Hi friends, welcome to Veena Rachitha Vlogs. ಇವತ್ತು ನಾನು ಎಲ್ರಿಗೂ ಇಷ್ಟ ಆಗುವಂಥ, ಎಸ್ಪೆಷಲಿ ಮಕ್ಕಳಿಗೆ ಬೇಸಿಗೆ ಸ್ಟಾರ್ಟ್ ಆಯ್ತಲ್ವ, ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ರೆಸಿಪಿ ಬಂದು Icecream. ಯಾರಿಗೆಲ್ಲ ಇಷ್ಟ ಆಗಲ್ವ ಹೇಳಿ ಫ್ರೆಂಡ್ಸ್. ಸೊ ನಾನು ಇಲ್ಲಿ chocolate Icecream ಮನೆಯಲ್ಲೇ ಜಸ್ಟ್ ಅರ್ಧ ಲೀಟ್ರ್ ಹಾಲಲ್ಲೇ ನಾನು chocolate Icecream ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇದೆ. ಸೊ ನೀವು ಮಾಡಿಕೊಂಡು ಮಕ್ಕಳಿಗೆ ನೀವು ಈ ಬೇಸಿಗೆಗೆ ತುಂಬಾ ಎಂಜಾಯ್ ಮಾಡ್ತೀರಿ. ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು, ತುಂಬಾ ಟೇಸ್ಟಿಯಾಗಿದೆ. ಸೊ ಹೇಗೆ ಮಾಡೋದು ಅಂದ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಇಲ್ಲಿ ನಾನು ಅರ್ಧ ಲೀಟ್ರ್ ಜಸ್ಟ್ ಅರ್ಧ ಲೀಟ್ರ್ ಹಾಲು ತೊಗೊತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಸ್ವೀಟ್ Icecream ಸ್ವೀಟ್ ಜಾಸ್ತಿ ಬೇಕು ಅಂದರೆ ಮುಕ್ಕಾಲು ಕಪ್ ಆಗ್ಬೋದು. ಸೊ ನಾನಿಲ್ಲಿ ಅರ್ಧ ಕಪ್ ಶುಗರ್ ಹಾಕ್ತಾಯಿದ್ದೀನಿ. ಸೊ ಒನ್ ಟೇಬಲ್ ಸ್ಪೂನಷ್ಟು ಕೊಕೋ ಪೌಡರ್ನ ಹಾಕ್ ಹಾಕ್ತಾಯಿದ್ದೀನಿ. ಜಸ್ಟ್ ಒನ್ ಟೇಬಲ್ ಸ್ಪೂನ್ ಸಾಕು. ನೀಟಾಗಿ ಹಾಕ್ಕೊಂಡು ಇದನ್ನು ನೀಟಾಗಿ ಎಲ್ಲೂ ಎಲ್ಲೂ ಗಂಟಾಗ್ದಿರೋಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀರೋ ಅಷ್ಟು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಸೊ ಎಲ್ಲಿ ಗಂಟಾಗಬಾರ್ದು, ಎಸ್ಪೆಷಲಿ ಗಂಟಾಗಬಾರ್ದು. ಯಾಕಂದರೆ ನಾವು ಕೊಕೋ ಪೌಡರ್ ಹಾಕಿರ್ತೀರಲ್ಲ, ಗಂಟಾಗುತ್ತೆ. ಸೊ ಗಂಟಾಗ್ದಿರೋಂಗೆ ನೀಟಾಗಿ ಇದು ಮಿಕ್ಸ್ ಮಾಡ್ಕೊತಾ ಬರಬೇಕು. ಇದು ತುಂಬ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಈ ಪ್ರೋಸೆಸ್ ಒಂದೇ ನಮಗೆ ಟೈಮ್ ಹಿಡಿಯೋದು. ಅದು ಬಿಟ್ಟರೆ ನೀಟಾಗಿ ಜಸ್ಟ್ ಅರ್ಧ ಲೀಟ್ರ್ ಹಾಲಲ್ಲಿ ನೀಟಾಗಿ ಒಂದು ನಾಲ್ಕು ಜನ ಐದು ಜನ ನೀಟಾಗಿ Icecream ನ ತಿನ್ಬೋದು. ಸೊ ಟ್ರೈ ಮಾಡಿ ನೀವು, ತುಂಬಾ ಟೇಸ್ಟಿಯಾಗಿ ಬಂದಿದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ, ಅರ್ಧ ಲೀಟ್ರ್ ಹಾಲು ಈಗ ಕುದೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಈ ಕುದೀತಾ ಇದೆ ನೋಡಿ. ಈ ಥರ ಗಟ್ಟಿ ಆಗಬೇಕು. ಗಟ್ಟಿ ಆಗೋವರೆಗೂ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿ ಮಾಡಿ, ಹೈ ಫ್ಲೇಮಲ್ಲಿ ಮಾಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಗಟ್ಟಿಯಾಗಿ ನೋಡಿ, ಇದು ಲಾಸ್ಟ್ ಪ್ರೋಸೆಸ್ಸು. ಅಂದರೆ ಇಷ್ಟು ಗಟ್ಟಿ ಆಗಬೇಕು, ಇಷ್ಟು ತಿಕ್ನೆಸ್ ಬಂದರೆ ನಮಗೆ ಟೆಕ್ಸ್ಚರು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಟೆಕ್ಸ್ಚರ್ ಬರೋವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಮಾಡಿ ಒಂದು ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಈ ಥರ ಆಗಿಬಿಡುತ್ತೆ. ಸೊ ಎಲ್ಲೂ ಗಂಟಿಲ್ದಿರೋಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಂಡು ಇದನ್ನು ಆರಕ್ಕೆ ಬಿಡೋಣ. ನೀಟಾಗಿ ಇದು ರೂಮ್ ಟೆಂಪ್ರೇಚರ್ಗೆ ಬರಬೇಕು. ಅಷ್ಟೊತ್ತವರೆಗೂ ಇದನ್ನು ತಣ್ಣಗೆ ಹಾಕೋ ಬಿಡೋಣ. ಈಗ ನಾನು ಇಲ್ಲಿ ಕೋಲ್ಡ್ ವಿಬ್ಬಿಂಗ್ ಕ್ರೀಮ್ ನೀವು ಮಾಡೋಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಫ್ರೀಝರಲ್ಲಿ ಇಟ್ಕೊಂಡ್ರೆ ನಮಗೆ ವಿಬ್ಬಿಂಗ್ ಕ್ರೀಮ್ನ ಈ ಟೆಕ್ಸ್ಚರ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಚಿಲ್ಡ್ ಆಗಿರಬೇಕು. ಎಷ್ಟು ಚಿಲ್ಡ್ ಆಗಿರುತ್ತೋ ಅಷ್ಟು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ನೀವು ಮಾಡೋಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಮುಂಚೆ ಡೀಪ್ ಫ್ರೀಝರಲ್ಲಿ ಈ ವಿಬ್ಬಿಂಗ್ ಕ್ರೀಮ್ನ ಇಟ್ಬಿಡಿ. ಆವಾಗ ನೀಟಾಗಿ ನಮಗೆ ಟೆಕ್ಸ್ಚರು ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ವಿಬ್ಬಿಂಗ್ ಕ್ರೀಮು. ಈ ನಿಮಗೆ ಈ ರೆಸಿಪಿ ಬೇಕು ಅಂದ್ರೂ ಅಷ್ಟೇ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಓಕೆನಾ? ಯಾವ ಥರ ವಿಬ್ಬಿಂಗ್ ಕ್ರೀಮ್ ಮಾಡೋದು ಮನೆಯಲ್ಲೇ ಅಂದ್ಬಿಟ್ಟು. ಸೊ ಅದನ್ನು ನೋಡಿ ಈಸಿ ಆಗುತ್ತೆ.
ಈ ಚಿಲ್ಡಿರೋಂಥ ವಿಪ್ಪಿಂಗ್ ಕ್ರೀಮ್ನ ಹ್ಯಾಂಡ್ ಬ್ಲೆಂಡರಿಂದ ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು. ನಾವು ಎಷ್ಟು ಬ್ಲೆಂಡ್ ಮಾಡ್ಕೊತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಟೆಕ್ಸ್ಚರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಹ್ಯಾಂಡ್ ಬ್ಲೆಂಡರ್ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಮಾಡ್ಕೋಬೋದು. On and off on and off ಮಾಡಿಕೊಂಡು ನೀಟಾಗಿ ಅದು ಗಟ್ಟಿ ಆಗೋವರೆಗೂ ಈ ಥರ ಮಾಡ್ಕೋಬೋದು. ನಿಮ್ಮ ಹತ್ರ ಹ್ಯಾಂಡ್ ಬ್ಲೆಂಡರಿಂದ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಈ ಹ್ಯಾಂಡ್ ಬ್ಲೆಂಡರು. ನಿಮಗೇನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಲಿಂಕ್ನ ಓಪನ್ ಮಾಡಿಕೊಂಡು ನೀವು ಬೈ ಮಾಡ್ಕೊಳ್ಳಿ. ನಮಗೆ ರೀಸನಬಲ್ ಪ್ರೈಸಲ್ಲಿ ಈ ಹ್ಯಾಂಡ್ ಬ್ಲೆಂಡರ್ ಸಿಕ್ತು. ಸೊ ನೋಡಿ, ಈಗ ವಿಪ್ಪಿಂಗ್ ಕ್ರೀಮು ರೆಡಿಯಾಗಿದೆ. ಸೊ ನಾವು ಆವಾಗಲೇ ರೆಡಿ ಮಾಡ್ಕೊಂಡಿದ್ದೀರಲ್ಲ ಚಾಕ್ಲೇಟ್ ಕ್ರೀಮಿ, ಅದನ್ನು ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾವು ಎಷ್ಟು ಬ್ಲೆಂಡ್ ಮಾಡ್ಕೊತೀರೋ ಅಷ್ಟು Icecream ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಈಗ ಟೆಕ್ಸ್ಚರು ನೀಟಾಗಿ ಗಟ್ಟಿಯಾಗಿದೆ ಅಲ್ವಾ? ಈ ಥರ ನೀಟಾಗಿ ಗಟ್ಟಿಯಾಗೋವರೆಗೂ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾವು ಎಷ್ಟು ಬ್ಲೆಂಡ್ ಮಾಡ್ತೀರೋ ಅಷ್ಟು ಟೆಕ್ಸ್ಚರು ತುಂಬ ತಿಕ್ಕಾಗಿರುತ್ತೆ. ಸೊ ಐಸ್ ಕ್ರೀಮ್ಗೆ ಟೆಕ್ಸ್ಚರು ಸ್ವಲ್ಪ ತಿಕ್ನೆಸ್ ಇರಬೇಕು. ಸೊ ಅಲ್ಲಿ ಬರೋವರೆಗೂ ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಈಗ ನೋಡಿ, ನೀಟಾಗಿ ಬ್ಲೆಂಡ್ ಆಗ್ತಾಯಿದೆ. ಈಗ ವೆನಿಲಾ ಎಸೆನ್ಸ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್, ಇದು ಅಂಗಡಿಯಲ್ಲೇ ಸಿಗುತ್ತೆ. ಸೊ ವೆನಿಲಾ ಎಸೆನ್ಸ್, ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಪೈನಾಪಲ್ ಎಸೆನ್ಸ್ ಆದರೂ ಹಾಕ್ಕೋಬೋದು. ಹಾಕ್ಕೊಂಡ್ರೆ ನಮಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಈಗ ನೋಡಿ, ಫೈನಲ್ ಸ್ಟೇಜ್ಗೆ ಬಂದಿದೆ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ ಟೆಕ್ಸ್ಚರು, ನಿಮಗೆ ಗೊತ್ತಾಗ್ತಾ ಇದೆ. ಸೊ ನೀಟಾಗಿ ಬ್ಲೆಂಡ್ ಮಾಡಿಕೊಂಡ್ರೆ ನಮಗೆ ಮನೆಯಲ್ಲೇ ಈಸಿಯಾಗಿರೋ Icecream ಮನೆಯಲ್ಲೇ ಮಾಡ್ಕೋಬೋದು. ಈಗ ನೋಡಿ, ರೆಡಿಯಾಗಿದೆ. ಟೆಕ್ಸ್ಚರು ಎಷ್ಟು ಗಟ್ಟಿಯಾಗಿದೆಯಲ್ವ, ಇಷ್ಟಿದ್ರೆ ಸಾಕು ಐಸ್ ಕ್ರೀಮ್ಗೆ. ಸೊ ನಿಮ್ಮ ಹತ್ರ ಏನಾದರೂ ಚಾಕೋ ಚಿಪ್ಸ್ ಇದ್ದರೆ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಆ ಫ್ಲೇವರು ತಿನ್ನುವಾಗ ಆ ಫೀಲ್ ಸಿಗುತ್ತೆ. ಸೊ ನನ್ನ ಹತ್ರ ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಚಾಕೋ ಚಿಪ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ ಒಂದು ರೆಸಿಪಿನೂ ನಿಮಗೆ ಬೇಕು ಅಂದರೆ ನನ್ನ ಒಂದು ಚಾನಲ್ನ ಚೆಕ್ ಮಾಡಿ, ನಿಮಗೆ ಅದರಲ್ಲಿದೆ. ಸೊ ಚಾಕೋ ಚಿಪ್ಸ್ ಹಾಕ್ಕೊಂಡ್ರೆ ನಮಗೆ ಮಧ್ಯದಲ್ಲಿ ಆ ಫ್ಲೇವರ್ ಅನ್ನೋದು ನಮಗೆ ಫೀಲ್ ಆಗ್ತಾ ಇರುತ್ತೆ. ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಈಗ ಒಂದು ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ಒಂದು ಫೈವ್ ಅವರ್ಸು ಡೀಪ್ ಫ್ರೀಝರಲ್ಲಿಟ್ಟರೆ ನಮಗೆ ಮನೆಯಲ್ಲೇ ಮಾಡ್ಕೊತ Icecream ರೆಡಿ ಆಗುತ್ತೆ. ನೋಡಿ, ಟೆಕ್ಸ್ಚರು ತುಂಬಾ ಚೆನ್ನಾಗಿ ಬಂದಿದೆಯಲ್ವ, ನಿಮಗೂ ಅನಿಸ್ತಾ ಇದೆಯಲ್ವ? ಸೊ ಟೇಸ್ಟು ಅದೇ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಇದನ್ನು ನೀಟಾಗಿ ಒಂದು ಟೈಟ್ ಕಂಟೈನರ್ಗೆ ಹಾಕಿ, ನಮಗೆ ಬೇಕು ಅಂದರೆ ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ.
ಮೇಲ್ಗಡೆ ಚಾಕೋ ಚಿಪ್ಸ್ನ ಹಾಕ್ಕೊಂಡ್ರೆ ನಮಗೆ chocolate Icecream. ಸೊ ಇದನ್ನು ನೀಟಾಗಿ ಎಲ್ಲೂ ಗಾಳಿ ಹೋಗಬಾರ್ದು, ಟೈಟ್ ಕಂಟೈನರ್ಗೆ ಹಾಕಿ ಒಂದೆರಡು ಸಲ ನೀಟಾಗಿ ಟ್ಯಾಪ್ ಮಾಡಿ ಇದನ್ನು ಕ್ಲೋಸ್ ಮಾಡಿ ಫೈವ್ ಅವರ್ಸು ಡೀಪ್ ಫ್ರೀಝರಲ್ಲಿ. ಈಗ ನೋಡಿ, ಅಲ್ಲಿಂದ ತೆಗೆದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ Icecream. ತುಂಬಾ ಟೇಸ್ಟಿಯಾಗಿದೆ. ಸೇಮ್ ಅಂಗಡಿಯಲ್ಲಿ ಸಿಗುವಂಥ Icecream ಥರನೇ ಟೇಸ್ಟು ಅದೇ ಥರ ಇದೆ, ಟೆಕ್ಸ್ಚರು ಅದೇ ಥರ ಇದೆ. ಸೊ ಈಸಿಯಾಗಿ ನಾವು ಆಚೆ ತಗೊಳ್ಳೋದಕ್ಕಿಂತ ಮನೆಯಲ್ಲೇ ನೀಟಾಗಿ ಮಕ್ಕಳಿಗೆ ಮಾಡಿಕೊಂಡ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಿಮಗೆ ಗೊತ್ತಾಗ್ತದೆ ಅಲ್ವಾ, ನನಗೂ ಫೀಲ್ ಆಗ್ತದೆ ಈಗ ತಿನ್ನಬೇಕು ಅಂದ್ಬಿಟ್ಟು. ಸೊ ಅರ್ಧ ಲೀಟ್ರ್ ಹಾಲಲ್ಲಿ ಮನೆಯಲ್ಲೇ ನೀಟಾಗಿ ಮಾಡಿಕೊಂಡ್ರೆ ಸೊ ಎಲ್ಲರೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬಂದಿದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ. ಈಗ ನೋಡಿ, ನೀಟಾಗಿ ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಅದ್ರ ಮೇಲೆ ಬೇಕು ಅಂದರೆ ಚಾಕೋ ಚಿಪ್ಸ್ನ ಬೇಕು ಅಂದರೂ ನೀವು ಗಾರ್ನಿಷ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಚಾಕೋ ಚಿಪ್ಸ್ ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ಸೊ ಅದ್ರ ಮೇಲೆ ಗಾರ್ನಿಷ್ ಮಾಡಿ. ಈ ಥರ ಬೇಕು ಅಂದರೆ ನಿಮಗೆ ಹರ್ಷೀಸ್ ಚಾಕ್ಲೇಟ್ ಸಿರಪ್ನ ಯೂಸ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕು ಅಂದರೂ ಇದನ್ನು ಅಪ್ಲೈ ಮಾಡ್ಬೋದು, ಇಲ್ಲಾಂದರೂ ಹಂಗೆ ತಿನ್ಬೋದು. ಇದು ನಿಮಗೆ ಆಪ್ಷನಲ್, ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ. Icecream ತಿನ್ನೋದಕ್ಕೂ ತುಂಬ ಇಷ್ಟಪಡ್ತಾರೆ ಮಕ್ಕಳು. ಈ ಬೇಸಿಗೆಗಂತೂ ತಣ್ಣ ತಣ್ಣಕ್ಕೆ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತಲ್ಲ, ಸೊ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಈಸಿಯಾಗೇ ಮಾಡ್ಬೋದು. ಈ ಮೆಜರ್ಮೆಂಟಲ್ಲೇ ಮಾಡಿ ತುಂಬಾ ಟೇಸ್ಟಿಯಾಗೇ ಬಂದಿದೆ. ಸೊ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿದ್ರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Veena Rachitha Vlogs. ಮತ್ತೊಂದು tastyrecipe ಅಥವಾ ಹೆಲ್ತ್ ಟಿಪ್ಸ್ ಜೊತೆ ಸಿಗೋಣ. Bye friends, take care.